Idli ಎಲ್ಲರ ಫೇವರಿಟ್ ಫುಡ್. ಆದರೆ ಇದೇ ಇಡ್ಲಿ ಬಗ್ಗೆ ಆತಂಕ ಮೂಡಿದೆ. ಇಡ್ಲಿ ತಯಾರಿಕೆಯಲ್ಲಿ ಪ್ಲಾಸ್ಟಿಕ್ ಬಳಕೆಯು ಜೀವಕ್ಕೆ ಮಾರಕ ಅನ್ನೋದು ಬಯಲಾಗಿದೆ. ಮತ್ತೊಂದು ಕಡೆ ಕಲ್ಲಂಗಡಿಯ ಕಲರ್ಗಾಗಿ ಕೆಮಿಕಲ್ ಬಳಸ್ತಿರೋದು ಬಯಲಾಗಿದೆ. ಇದರಿಂದಾಗಿ ನಗರದಲ್ಲಿ ತಲ್ಲಣ ಆವರಿಸಿದೆ.
ಮಕ್ಕಳೇ ಇರಲಿ, ವೃದ್ಧರೇ ಆಗಲಿ, ರೋಗಿಗಳೇ ಆಗಲಿ, ಜ್ವರ, ಕೆಮ್ಮು, ಮೈಕೈ ನೋವೇ ಇರಲಿ, ಎಲ್ಲ ವಯೋಮಾನದವರು ಎಲ್ಲ ಸಮಯದಲ್ಲೂ ಸೇವಿಸಬಹುದಾದ ಆಹಾರ ಅಂದ್ರೆ ಇಡ್ಲಿ. ವೈದ್ಯರ ಸಲಹೆಗಳಲ್ಲಿ ಮೊದಲ ಸ್ಥಾನದಲ್ಲಿರೋ ಇಡ್ಲಿಯನ್ನ ಅತಿದೊಡ್ಡ ಮಾತ್ರೆ ಅಂದ್ರೂ ತಪ್ಪಾಗಲ್ಲ. ಇಂಥ ಇಡ್ಲಿ ಕುರಿತು ಬೆಂಗಳೂರಿನ 251ಕ್ಕೂ ಹೆಚ್ಚು ಕಡೆ ಸಂಗ್ರಹಿಸಿದ್ದ ಮಾದರಿಯಲ್ಲಿ 51 ಇಡ್ಲಿ ಸ್ಯಾಂಪಲ್ಸ್ ಅಸುರಕ್ಷಿತ ಅಂತ ವರದಿ ಬಂದಿತ್ತು. ಇದೇ ರಿಪೋರ್ಟ್ನಿಂದ ತಲ್ಲಣ ಶುರುವಾಗಿದೆ. ಇಡ್ಲಿ ತಯಾರಿಕೆಯಲ್ಲಿ ಪ್ಲಾಸ್ಟಿಕ್ ಬಳಕೆ ಕಂಟಕ. ಪ್ಲಾಸ್ಟಿಕ್ ಬಳಕೆಗೆ ನಿಷೇಧ ವಿಧಿಸಿದ್ರೂ ಕಳ್ಳಾಟ. ವಿಷಯ ಏನು ಅಂದ್ರೆ, ಕೆಲವರು ಇಡ್ಲಿ ತಯಾರಿಸಲು ಪ್ಲಾಸ್ಟಿಕ್ ಕವರ್ ಬಳಸ್ತಾರೆ. ಇದರಿಂದಾಗಿ PFAS ಎಂಬ ಕೆಮಿಕಲ್ ಬಿಡುಗಡೆಯಾಗುತ್ತೆ. ಈ ಕೆಮಿಕಲ್ನಿಂದ ಕ್ಯಾನ್ಸರ್ ಬರೋ ಸಾಧ್ಯತೆ ಇದೆ. ಮಹಿಳೆಯರಿಗೆ ಗರ್ಭಧಾರಣೆ, ಹೃದಯಾಘಾತದ ಸಮಸ್ಯೆ ಎದುರಾಗಲಿದೆ. ಹೀಗಾಗಿ ಸರ್ಕಾರ ಇಡ್ಲಿ ತಯಾರಿಕೆ ಪಾರ್ಸಲ್ನಲ್ಲಿ ಪ್ಲಾಸ್ಟಿಕ್ ಬಳಸದಂತೆ ಆದೇಶಿಸಿತ್ತು. ಈ ಆದೇಶ ಪಾಲನೆ ಜಾರಿ ವೀಕ್ಷಿಸಲು TV9 reality check ಇಳಿದಿತ್ತು. ಆದರೆ ಮೆಜೆಸ್ಟಿಕ್ನಲ್ಲಿ ಪ್ಲಾಸ್ಟಿಕ್ ಕವರ್ ಬಳಸ್ತಾ ಇದ್ರು. ಪ್ರಶ್ನಿಸಿದ್ರೆ ನಮ್ಮ ಹೊಟ್ಟೆ ಮೇಲೆ ಹೊಡಿಬೇಡಿ ಅಂತ ವ್ಯಾಪಾರಿಗಳು ಕಿರಿಕ್ ತೆಗೆದ್ರು.
ಆಹಾರದಲ್ಲಿ ಪ್ಲಾಸ್ಟಿಕ್ ಬಳಕೆಯನ್ನ ನಿಲ್ಲಿಸಬೇಕು ಅಂತ ಹೇಳಿದೆ. ಆದರೆ ಸಾಕಷ್ಟು ಕಡೆಗಳಲ್ಲಿ TV9 reality check ನಡೆಸಿದಂತಹ ಸಂದರ್ಭದಲ್ಲಿ ರಸ್ತೆ ಬದಿ, ಬೀದಿ ಬದಿಯಲ್ಲಿ ಆಹಾರ ಏನು ವ್ಯಾಪಾರ ಮಾಡ್ತಾರೆ, ಕ್ಯಾಂಟೀನ್ ಅನ್ನು ಏನು ಇಟ್ಕೊಂಡಿದ್ದಾರೆ, ಅವರು ಇನ್ನೂ ಕೂಡ ಕೆಲವೊಂದು ಕಡೆ ಪ್ಲಾಸ್ಟಿಕ್ಗಳನ್ನ ಬಳಸ್ತಾ ಇದ್ದಾರೆ. ತಾವಿಲ್ಲಿ ಗಮನಿಸಬಹುದು, ಇಲ್ಲಿ ಪ್ಲಾಸ್ಟಿಕ್ ತಟ್ಟೆಗಳನ್ನ ಬಳಸ್ತಾ ಇರುವಂಥದ್ದು. ಇದು ಬಹಳ ಮುಖ್ಯವಾಗಿ ಕ್ಯಾನ್ಸರ್ ಕಾರಕ ಆಗತ್ತೆ.
ಇಲ್ಲ, ಪ್ಲಾಸ್ಟಿಕ್ ಬ್ಯಾನ್ ಆಗಿದೆಯಲ್ಲ, ಇದ್ರು ಪ್ಲಾಸ್ಟಿಕ್ ಕೊಡ್ತಾ ಇದೀರಲ್ಲ.
ಪ್ಲಾಸ್ಟಿಕ್ ಹಾಕ್ತಾ ಇಲ್ಲ ಕಣ್ರಿ, ಹಾಕಿದ್ರೆ ಎಲ್ಲ ಪೇಪರ್ ಹಾಕ್ತಾ ಇರೋದು, ಬಳಸಲಿ ಹಾಕ್ತಾ ಇರೋದು ಅವೆಲ್ಲ.
ಇಲ್ಲ ನೋಡಿ, ತಿಂತಾ ಇರೋದೇನಲ್ಲ, ತಿಂತಾ ಇರೋದೇನು?
ತರ್ಸಿದ್ರೆ ಲಾಸ್ ಆಯ್ತು, ಕಸ್ಟಮರ್ ಇಲ್ಲ ಅನ್ನಕಾಯ್ತದ?
ಹಾ,
ಇಲ್ಲ, ತರ್ಸಿಲ್ವ ಈಗ ಖಾಲಿ ಆಗಿದ್ದು ತರ್ಸ್ಕೊಡ್ತಾ ಇದೀವಿ.
ಅದು ಸುಮ್ಮನೆ ಅದು ನಾಟಕಕ್ಕೋಸ್ಕರ ತರಿಸಿರೋದು ನೀವು.
ಅವೆಲ್ಲ ನಾಟಕ, ನೀವೇ ನಾಟಕ ಮಾಡ್ತಾ ಇರೋದು ದಿವಸ ನೀವು.
ಇನ್ನು ಕೆಲ ವ್ಯಾಪಾರಿಗಳು ಪ್ಲಾಸ್ಟಿಕ್ ಬಿಟ್ಟು ಬಾಳೆ ಎಲೆಯಲ್ಲೇ ಇಡ್ಲಿ ಕೊಡ್ತಿದ್ದಾರೆ.
ಯೂಸ್ ಮಾಡ್ತಾ ಇಲ್ಲ ಇವಾಗ ಏನು ಪ್ಲಾಸ್ಟಿಕ್ನ, ಎಲೆಯಲ್ಲೇ ಕೊಡ್ತಾ ಇದ್ದೀವಿ. ಯಾಕಂದರೆ ಜನಗಳು ಒಳ್ಳೇದು ಎಲೆಯಲ್ಲಿ ಕೊಟ್ಟರೆ. ಪ್ಲಾಸ್ಟಿಕ್ ಆಗಿ ಕ್ಯಾನ್ಸರ್ ಏನೋ ಬರುತ್ತಂತ ಹೇಳ್ತಾ ಇದ್ದಾರೆ. ಅದೇನೋ ಟೆಸ್ಟಿಂಗ್ ಎಲ್ಲ ತಗೊಂಡೋಗಿದ್ದಾರಂತೆ. ಅದಕ್ಕೋಸ್ಕರ ನಾವು ಕವರ್ ಯೂಸ್ ಮಾಡ್ತಿಲ್ಲ, ಫಸ್ಟಿಂದ ಎಲೆನೇ ಯೂಸ್ ಮಾಡ್ತಾ ಇರೋದು.
ಇಡ್ಲಿ ವಿಷಯ ಇಷ್ಟಾದ್ರೆ ಕಲ್ಲಂಗಡಿ ಹಣ್ಣಿಗೆ ಬಣ್ಣ, ಸಿಹಿ ಹೆಚ್ಚಿಸಲು ವಿಷಕಾರಿ ಕೆಮಿಕಲ್ ಬಳಸ್ತಿರೋದು ಕೂಡ ಬಯಲಾಗಿದೆ. ಹೀಗಾಗಿ ಕಲ್ಲಂಗಡಿ ಹಣ್ಣು ವ್ಯಾಪಾರಸ್ಥರ ಮೇಲೆ ಆರೋಗ್ಯ ಇಲಾಖೆ ನಿಗಾ ವಹಿಸಿದೆ. ಈ ಬಗ್ಗೆ TV9 ಕೂಡ ರಿಯಾಲಿಟಿ ಚೆಕ್ ಮಾಡ್ತು.
ಒಂದು ಕಲ್ಲಂಗಡಿಗೆ ಕೃತಕ ಬಣ್ಣಗಳನ್ನು ಸೇರಿಸಿ ಅಪಾಯಕಾರಿಯಾಗಿ ಇದನ್ನ ಜನರಿಗೆ ತಿನ್ನಿಸುವಂತ ಕೆಲಸಗಳು ನಡೀತಾ ಇದೆ ಅನ್ನೋ ಒಂದಷ್ಟು ಆರೋಪಗಳು ಕೇಳಿ ಬರ್ತದೆ. ನನಗೆ ಸದ್ಯಕ್ಕೆ ಒಂದು ಕಲ್ಲಂಗಡಿ ಹಣ್ಣಿನ ಮುಂಭಾಗ ಇದ್ದೀನಿ, ನೀವು ನೋಡ್ತಾ ಇರ್ಬೋದು ಸಾಕಷ್ಟು ಕಲ್ಲಂಗಡಿ ಹಣ್ಣಿನ ಲಾಟನ್ನ ಇಲ್ಲಿ ವ್ಯಾಪಾರಿಗಳು ಇಲ್ಲಿ ಹಾಕಿದ್ದಾರೆ. ಈ ಒಂದು ಕಲ್ಲಂಗಡಿ ಹಣ್ಣು ತುಂಬಾ ಕೆಂಪಾಗಿ ಕಾಣೋದಕ್ಕೆ ಕೃತಕ ಬಣ್ಣಗಳನ್ನ ಬಳಸ್ತಾ ಇದ್ದಾರೆ ಅನ್ನೋ ಒಂದಷ್ಟು ಆರೋಪವನ್ನು ಕೇಳಿ ಬರ್ತದೆ.
ಒಂದು ಜನರ ಆಲ್ ಟೈಮ್ ಫೇವರೇಟ್ ಇಡ್ಲಿ, ಮತ್ತೊಂದು ಬೇಸಿಗೆಯಲ್ಲಿ ದಾಹ ನೀಗಿಸುವ ಕಲ್ಲಂಗಡಿ. ಇವೆರಡರ ಸುರಕ್ಷತೆ ಬಗ್ಗೆಯೇ ಜನರಿಗೆ ಕಳವಳ ಶುರುವಾಗಿದೆ. ಅಧಿಕಾರಿಗಳು ಜನರ ಆರೋಗ್ಯದ ಜೊತೆ ಚೆಲ್ಲಾಟ ಆಡೋರ್ಗೆ ತಕ್ಕ ಶಾಸ್ತಿ ಮಾಡಬೇಕಿದೆ. Bureau report, TV9.